Moodalakirana ಸುದ್ದಿವಾಹಿನಿಗೆ ಸ್ವಾಗತ. ಕರ್ನಾಟಕ ಸರ್ಕಾರಿ ಗ್ರಾಮೀಣ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಮತ್ತು ಕರ್ನಾಟಕ ಸರ್ಕಾರಿ ಪ್ರಾಥಮಿಕ ಶಾಲಾ ಪದವೀಧರ ಶಿಕ್ಷಕರ ಸಂಘ ಇವರ ಸಂಯುಕ್ತ ಆಶ್ರಯದಲ್ಲಿ ಮುಳುಬಾಗಿಲು ನಗರದ ಸರ್ಕಾರಿ ನೌಕರರ ಭವನದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷದ ದಿನಚರಿ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ bjp ಮುಖಂಡ ವಾಸುದೇವ್, ಸಮಾಜ ಸೇವಕ ಎನ್ ವಡ್ಡಹಳ್ಳಿ, ಎನ್ಆರ್ಎಸ್ ಟೊಮೊಟೊ ಮಂಡ್ಯ ಮಾಲೀಕ ನಗವಾರ ಸತ್ಯಣ್ಣ, ಯುವ ಮುಖಂಡ ಮಂಡಿಕಲ್ ಮಂಜುನಾಥ್ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದು, ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟರು. bjp ಮುಖಂಡ ವಾಸುದೇವ್ ಮಾತನಾಡಿ, ಶಿಕ್ಷಕರು ಈ ಸಮಾಜಕ್ಕೆ ವರ್ಷಕ್ಕೆ ನೂರಾರು ವಿದ್ಯಾರ್ಥಿಗಳನ್ನು ಉತ್ತಮ ಪ್ರಜೆಗಳಾಗಿ ಮಾಡುವುದರ ಮೂಲಕ ಇದೊಂದು ಗೌರವವಾದ ನೌಕರಿ ಅಂತ ಹೇಳಬಹುದು. ಪಾಠಶಾಲೆಯಲ್ಲಿ ವಿದ್ಯಾರ್ಥಿಗಳನ್ನು ಓದುವ ಜೊತೆಗೆ ಶಾಲೆಯ ಸಂಬಂಧಿಸಿದ ಕೆಲಸಗಳನ್ನು ಮಾಡಿಸುವುದರಿಂದ ಇತ್ತೀಚೆಗೆ ನಡೆದ ಘಟನೆಗಳನ್ನು ನೆನಪಿಸಿಕೊಂಡು ಇದರಲ್ಲಿ ಗುರುಗಳು ನಿಂದಿಸಿರುವುದು ನನಗೆ ನೋವಾಗಿದೆ ಎಂದರು.
ಇವತ್ತು ಎಷ್ಟೋ ಮಕ್ಕಳನ್ನ ವರ್ಷಕ್ಕೆ ನೀವು ಮುನ್ನೂರು ನಾನ್ನೂರು ಜನನ ತಯಾರು ಮಾಡಿ ಈ ಸಮಾಜದ ಮುಖ್ಯವಾಹಿನಿಗೆ ತರುವಂತ ಅವಕಾಶ ನಿಮ್ಗೆ ಸಿಕ್ಕಿದೆ. ನಿಜವಾಗ್ಲೂ ಕೂಡ ಇದು ಗೌರವವಾದಂತ ನೌಕರಿ. ಯಾಕಂತಂದ್ರೆ ಗೌರವಧನ ಸಿಗ್ಬೋದು. ಮೊದ್ಲು ಹೇಳ್ತಾ ಇದ್ರು ಬಡಪಾಯಿ ಅವರು ಓದಂತಕ್ಕಂಥದ್ದು, ಆದ್ರೆ ಟೀಚರ್ ಬಂದು ಗುರ್ಸಕ್ ಆಗೋದಿಲ್ಲ. ಏನೋ ಒಂದ್ ಮಕ್ಕಳಿಗೆ ದೊಡ್ಡವರಾಗಿದ್ದವ್ರಿಗೆ ನೀನ್ ಸ್ವಲ್ಪ ಚೆನ್ನಾಗಿ ಆಕ್ಟಿವ್ ಆಗಿರೋನ್ಗೆ ಹೇಳ್ತೀವಿ, ಏನೋ ಒಂದ್ ಸ್ವಲ್ಪ ಗುಡಿಸ್ಬಿಡು ಅಂತ. ಅದನ್ನೇ ಒಂದು ದೊಡ್ಡದು ಮಾಡಿ ಈಗ ಮಾಡಿದ್ದಾರೆ. ಆದ್ರೆ ಆಗ್ಲೇ ನಮ್ಮ ಆ, ಸಮ ಸಮನ್ವಯ ಅಧಿಕಾರಿ ಹೇಳ್ತಿದ್ರು, ಪಂಚಾಯತಿಗೆ ಅಥವಾ ಯಾರಿಗಾದ್ರೂ ವಹಿಸೋದು ಒಳ್ಳೇದು ಅಂತ. ನಿಜ, ಅದು ವಹಿಸ್ಬಿಟ್ರೆ ಒಳ್ಳೇದು. ಈಗೆಲ್ಲ ಯಾಕೆಂತಂದ್ರೆ ಎಸ್ ಡಿ ಎಂ ಸಿ ಇದೆಲ್ಲ ಏನಂತಂದ್ರೆ ಅಲ್ಲೂ ಕೂಡ ರಾಜಕೀಯ ಬಂದ್ಬಿಟ್ಟಿದೆ.
ಯುವ ಮುಖಂಡ ಮಂಡಿಕಲ್ ಮಂಜುನಾಥ್ ಮಾತನಾಡಿ, ವಿಶ್ವಮಾನವ ಕುವೆಂಪುರವರು ಹೇಳಿದ ಹಾಗೆ ಪ್ರತಿಯೊಬ್ಬರಲ್ಲಿ ಮುಂದೆ ಗುರಿ ಇರಬೇಕು, ಹಿಂದೆ ಗುರುವಿರಬೇಕು, ಅಂತವರ ಜೀವನ ವೀರನಾಗಿ ಸಾಗುತ್ತದೆ. ಇಲ್ಲಿ ಸೇರಿರುವ ಪ್ರತಿಯೊಬ್ಬ ಶಿಕ್ಷಕರಲ್ಲಿ ಒಬ್ಬ ಸಾವಿತ್ರಿ ಬಾಪುಲೆಯವರನ್ನು ನೋಡಲಿಕ್ಕೆ ಇಷ್ಟಪಡುತ್ತೇನೆ. ಅದೇ ರೀತಿ ಒಬ್ಬ ಸರ್ವೇಪಲ್ಲಿ ರಾಧಾಕೃಷ್ಣರವರನ್ನು ಕಾಣುತ್ತೇನೆ ಎಂದರು.
ಕುವೆಂಪು ಅವರು, ವಿಶ್ವಮಾನವ ಕುವೆಂಪು ಅವರು ಒಂದು ಮಾತನ್ನ ಹೇಳ್ತಾರೆ, ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು, ಸಾಗುತ್ತಿದೆ ನೋಡು ವೀರರ ದಂಡು. ಮುಂದೆ ಗುರಿ ಇಲ್ಲ, ಹಿಂದೆ ಗುರುವಿಲ್ಲ, ಸಾಗುತ್ತಿದೆ ನೋಡಿ ಏಡಿಗಳ ದಂಡು ಅಂತ ಹೇಳ್ತಾರೆ. ಅದನ್ನ ನಿಮ್ಮನ್ನು ಕುರಿತು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ವಿವೇಕ ನಮ್ಮ ಕುವೆಂಪು ಅವರು ಅಂತ ಹೇಳಲಿಕ್ಕೆ ನಿಮ್ಗೆ ಇಷ್ಟಪಡ್ತೀನಿ. ನಮ್ಮ ನಾನ್ ನಿಮ್ಮ ಪ್ರತಿಯೊಬ್ಬರಲ್ಲಿ ಕೂಡ ಒಬ್ಬ ಸಾವಿತ್ರಿ ಬಾಪುಲೆಯನ್ನ ಕಾಣ್ಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮಲ್ಲೆಲ್ಲ ಒಬ್ಬ ಸರ್ವೇಪಲ್ಲಿ ರಾಧಾಕೃಷ್ಣ ಅವ್ರನ್ನ ಕಾಣ್ಲಿಕ್ಕೆ ಇಷ್ಟಪಡ್ತೀನಿ. ಈ ದೇಶದ ರಾಷ್ಟ್ರಪತಿಗಳಾಗಿರ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ ನಮ್ಮ ಸಾವಿತ್ರಿ ಬಾಪುಲೆ ಅವರು ಈ ಸಮಾಜಕ್ಕೆ ಎಷ್ಟು ಸ- ಎಷ್ಟು ಕೊಡುಗೆಗಳನ್ನ ಕೊಟ್ಟಿದ್ದಾರೆ.
ಅಂದ್ರೆ ಸುಮಾರು ಶಿಕ್ಷಣವನ್ನ ಎಲ್ಲರಿಗೂ ನೀಡ್ ನೀಡ್ತಕ್ಕಂಥದ್ದಾಗಿರ್ಬೋದು, ಆಗಿನ ಕಾಲದಲ್ಲಿ ಬಾಲ್ಯ ವಿವಾಹದ ವಿರುದ್ಧ ಹೋರಾಡ್ತಕ್ಕಂಥ ಆಗಿರ್ಬೋದು, ವಿವಾಹೇತರ ಗರ್ಭಿಣಿ ಸ್ತ್ರೀಯರಿಗೆ ಒಂದು ಶಾಲೆಯನ್ನ ಸಪರೇಟ್ ಆಗಿ ಓಪನ್ ಮಾಡಿ ಶಿಕ್ಷಕರು ಒಂದು ನಿಸ್ವಾರ್ಥ ಸೇವೆಯಿಂದ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ಒಂದೇ ಒಂದು ಸರ್ಕಾರಿ ನೌಕರರು ಯಾರಿದ್ದಾರೆ ಅಂದ್ರೆ ಶಿಕ್ಷಕರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇದೇ ಸಂದರ್ಭದಲ್ಲಿ ಸಮಾಜ ಸೇವಕ, ಮಾಜಿ ಎಪಿಎಂಸಿ ಸದಸ್ಯರು, ಮಾಜಿ ರೋಟರಿ ಕ್ಲಬ್ ಅಧ್ಯಕ್ಷರಾದ ನಗವಾರ ಸತ್ಯಣ್ಣ ಮಾತನಾಡಿ, ರೈತ ಕುಟುಂಬದಲ್ಲಿ ಜನಿಸಿ ನನ್ನ ಪ್ರಾಥಮಿಕ ವಿದ್ಯಾಭ್ಯಾಸ ಸರ್ಕಾರಿ ಶಾಲೆಗೆ ಬಾಲ್ಯದಲ್ಲಿ ಸುಮಾರು ಕಿಲೋಮೀಟರ್ ನಡೆದುಕೊಂಡು ಹೋಗಿ ಓದಿದ್ದೇನೆ. ಸರ್ಕಾರಿ ಶಾಲೆಯ ಮಕ್ಕಳೆಂದರೆ ನನಗೆ ತುಂಬ ಇಷ್ಟ. ಆದ್ದರಿಂದ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನನ್ನ ಕೈಯಲ್ಲಿ ಆಗುವ ಸೇವೆಯನ್ನು ನಾನು ಮುಂದುವರಿಸುತ್ತೇನೆ. ಅದರಲ್ಲಿ ನನಗೆ ತೃಪ್ತಿ ಇದೆ ಎಂದರು.
ಏನು ಇವತ್ತು ದಿನಚರಿ ಬಿಡುಗಡೆ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆಸಿದ್ದ ಎಲ್ರಿಗೂ ನಮಸ್ಕರಿಸ್ತಾ, ನಿಮ್ಮ ಸಂಘ ಒಳ್ಳೆಯ ಕೆಲಸ ಮಾಡ್ತಾ ಇದೆ. ಅದೇ ಥರ ಮುಂದಿನ ದಿನಗಳಲ್ಲೂ ಅದೇ ಸೇವೆ ಮಾಡ್ತಾ ಇರಬೇಕು. ಯಾಕಂದ್ರೆ ಇವಾಗ ನಿಮ್ಮ ಟೀಮ್ ಮೇಲೆ ನೂರಾರು ಶಿಕ್ಷಕರಿದ್ದಾರೆ ನಿಮ್ಮ ಹಿಂದೆ. ಯಾಕಿದ್ದಾರೆ ಅಂದ್ರೆ ನೀವು ಒಳ್ಳೆ ಕೆಲಸ ಮಾಡ್ತೀರಂತ ನೂರಾರು ಜನ ಶಿಕ್ಷಕರು ಶಿಕ್ಷಕರಿದ್ದಾರೆ. ಅದು ಇನ್ನೂ ಬೆಳೆಸ್ಕೋಬೇಕು, ನೀವು ಇನ್ನಷ್ಟು ಬೆಳೆಸ್ಕೋಬೇಕು. ಬೆಳೆಸ್ಬೇಕಂದ್ರೆ ಒಳ್ಳೆಯ ಕೆಲಸಗಳು ಸಮಾಜದಲ್ಲಿ ಒಳ್ಳೆಯ ಕೆಲಸಗಳು ಮಾಡಬೇಕು. ನಿಮ್ಮ ಕೈಯಲ್ಲಿ ಆದಷ್ಟು ಮಾಡಬೇಕು, ಇಲ್ಲ ಮಾಡೋರ ಕೈಲೂ ಮಾಡಿಸ್ಕೋಬೇಕು. ಇವತ್ತು ನಾವು ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ವು, ಒಂದು ಸಿಂಪಲ್ ಅದು. ಅದೇ ತರ ಇವಾಗ ಮಂಜು ಸರ್ ಅವರು ಡೈರಿ ಮಾಡ್ತಾರೆ. ಅದೇ ತರ ಒಬ್ಬೊಬ್ರು ಒಬ್ಬರು ಆದಾಗ ಒಂದೊಂದೇ ಬರ್ತದೆ, ಅದು ಚೈನ್ ಹಿಡ್ಕೊಂಡು ಎಲ್ಲರೂ ನಿಮ್ಮ ಸಂಘಕ್ಕೆ ಸಮಾಜ ಸೇವಕರು ಸಹಾಯ ಮಾಡಲಿ, ಒಳ್ಳೆ ಹೆಸರು ಬರಲಿ, ನಿಮ್ಮ ಒ- ಒಳ್ಳೆ ಹೆಸರು ಬರಲಿ. ಅದಕ್ಕೋಸ್ಕರ ನೀವು ಒಳ್ಳೆ ಕೆಲಸ ಮಾಡ್ತಾ ಇರ್ಲಿ. ನಿಮ್ಮ ಜೊತೆ ಎಲ್ಲರೂ ಬರ್ತಾ ಇರ್ತಾರೆ, ನಾವು ನಾವು ಕೂಡ ನಿಮ್ಮ ಜೊತೆ ಇರ್ತೀವಿ.
ಇದೇ ಸಂದರ್ಭದಲ್ಲಿ ಶಿಕ್ಷಕರಿಗೆ ಗೌರವ ಸನ್ಮಾನ ಸಲ್ಲಿಸಿದರು. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯದ ಪ್ರಾಥಮಿಕ ಶಾಲಾ ಶಿಕ್ಷಣ ಸಂಘದ ಜಿಲ್ಲಾ ಮಾಜಿ ಖಜಾಂಚಿ ಹಾಗೂ ಹಾಲಿ ಸದಸ್ಯರಾದ ಜೆಎಸ್ ಮಂಜುನಾಥ್, ಶಿಕ್ಷಕರಾದ ಕೆಎನ್ ವಾಸಪ್ಪ, ಗಂಗಾಪುರ ಧನಂಜಯ್, ಗ್ರಾಮೀಣ ಪ್ರಾಥಮಿಕ ಶಾಲಾ ಶಿಕ್ಷಣ ಸಂಘದ ಚನ್ನಪ್ಪ, ಕರ್ನಾಟಕ ರಾಜ್ಯ ಪದವಿ ಪೂರ್ವ ಶಾಲಾ ಶಿಕ್ಷಣ ಸಂಘದ ಪ್ರಧಾನ ಕಾರ್ಯದರ್ಶಿ ಚಿನ್ನಪ್ಪ, ಖಜಾಂಚಿ ಆರಹಳ್ಳಿ ಮಂಜು, ಉಪಾಧ್ಯಕ್ಷರಾದ ವೆಂಕಟೇಶ್, ಗೌರವ ಅಧ್ಯಕ್ಷರಾದ ರಾಮಕೃಷ್ಣ, ಉಪಾಧ್ಯಕ್ಷರಾದ ಬಿಎಂ ರಾಮಚಂದ್ರ, ಸಹ ಕಾರ್ಯದರ್ಶಿ ಕೃಷ್ಣಮೂರ್ತಿ, ಸೋಮೇಶ್, ಗಂಗಾಧರ್, ಚಿತ್ರ, ನಾಗೇಶ್, ಶಂಕರ್ ಬಾಬು ಮತ್ತಿತರರು ಹಾಜರಿದ್ದರು. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.